ನಮಸ್ಕಾರ ಎಲ್ರಿಗೂ. ಪ್ರತಿಯೊಬ್ಬರ ಮನೆಯಲ್ಲಿ ಅವರವರ ಮನೆತನಕ್ಕೆ ತಕ್ಕ ಹಾಗೆ ಪೂಜಾ ವಿಧಿವಿಧಾನಗಳನ್ನ ಮಾಡ್ತಾರೆ. ಆದರೆ ಈಗ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಬಹಳ ಮಂದಿ ಗೊಂದಲದಲ್ಲಿರ್ತಾರೆ. ಕೆಲವೊಬ್ಬರು ಪೂಜೆ ಮಾಡೋ ಸಂದರ್ಭದಲ್ಲಿ ಗಂಟೆ ಬಾರಿಸಿ ಅಂತ ಹೇಳ್ತಾರೆ, ಕೆಲವೊಬ್ಬರು ಗಂಟೆ ಬಾರಿಸಬಾರ್ದು ಹೆಣ್ಮಕ್ಳು ಅಂತ ಹೇಳ್ತಾ ಇರ್ತಾರೆ. ಆದರೆ ಏನು ಮಾಡಬೇಕು ಅನ್ನೋ ಗೊಂದಲ ಸೃಷ್ಟಿಯಾಗಿರುತ್ತೆ. ಆದರೆ ಸನಾತನ ಧರ್ಮದಲ್ಲಿ ತಿಳಿಸಿರುವ ಹಾಗೆ ಗಂಟೆ ಬಾರಿಸದ ಮೌನ ಪೂಜೆ ಭಗವಂತನಿಗೆ ಸಲ್ಲದು ಅಂತ ಹೇಳಲಾಗಿದೆ. ಹಾಗಿದ್ರೆ ಯಾವಾಗ ಗಂಟೆಗಳನ್ನ ಬಾರಿಸಬೇಕು, ಯಾವಾಗ ಗಂಟೆಗಳನ್ನ ಬಾರಿಸಬಾರ್ದು ಎಂಬುದರ ಬಗ್ಗೆ ಪೂರ್ಣ ಮಾಹಿತಿನ ನೀಡ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವೇನಾದ್ರು ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಕೆಲವೊಂದು ವಿಷಯಗಳ ಬಗ್ಗೆ ಅರಿವು ಮೂಡಲ್ಲ. ಫುಲ್ ವಿಡಿಯೋ ನೋಡಿದರೆ ಪೂರ್ತಿ ಪ್ರಮಾಣದ ವಿಷಯಗಳು ತಿಳಿಯುತ್ತೆ. ವಿಡಿಯೋ ಮುಂದುವರಿಸುವ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳಿ. ನಾವು ಪೂಜೆ ಮಾಡುವ ಮೊದಲು ಆಸನದಿಂದ ದೀಪ, ಕಳಶ, ಗಂಟೆ ಇವುಗಳೆಲ್ಲವನ್ನು ನಮಸ್ಕರಿಸಬೇಕು. ನಂತರ ದೇವರ ಮನೆ ನೈರ್ಮಲ್ಯವನ್ನು, ಅಂದರೆ ದೇವರಿಗೆ ಅರ್ಪಿಸಿದಂಥ ಹೂಗಳು, ಊದ್ಕಡ್ಡಿ ಅಂದರೆ ಅಗರಬತ್ತಿ ಬೂದಿಯೆಲ್ಲ ಇರುತ್ತಲ್ಲ ಅದು, ಮತ್ತು ರಂಗವಲ್ಲಿ, ದೀಪಗಳನ್ನ ಸ್ವಚ್ಛ ಮಾಡಬೇಕು. ದೀಪದಲ್ಲಿರುವಂಥ ಬತ್ತಿನ ದಿನ ಬದಲಾಯಿಸ್ತಾ ಇರಬೇಕು. ಮೊದಲು ಹೆಬ್ಬೆರಳು ಹಾಗೂ ತೋರು ಬೆರಳುಗಳಿಂದ ಹಳೆಯ ಹೂಗಳನ್ನು ನೀವು ದೇವ್ರ ಮೇಲೆ ಇಟ್ಟಿರೋಂಥ ಹೂಗಳನ್ನ ತೆಗಿಬೇಕಾಗುತ್ತೆ. ಹಾಗೆ ಬತ್ತಿಗಳನ್ನ ಕೂಡ ಈ ಎರಡು ಬೆರಳುಗಳಿಂದ ಮಾತ್ರ ತೆಗಿಬೇಕು. ಹಾಗೆ ರಂಗವಲ್ಲಿನ ಕೂಡ ತೆಗಿಬೇಕು. ಹಾಗೆ ದೇವರ ಮನೆಯನ್ನ ಸ್ವಚ್ಛಗೊಳಿಸಬೇಕು. ದೇವರಿಗೆ ಮತ್ತೆ ಹೂವು, ನೈವೇದ್ಯ, ರಂಗವಲ್ಲಿ, ದೀಪಕ್ಕೆ ಹೊಸ ಬತ್ತಿ ಸಮರ್ಪಿಸಿ ನಂತರ ಪೂಜಾ ವಿಧಾನಗಳನ್ನ ಮಾಡಬೇಕು. ದೇವರಿಗೆ ಯಾವುದೇ ಕಾರಣಕ್ಕೂ ನಾವು ಹಿಂದಿನ ದಿನ ಏನು ಅರ್ಪಣೆ ಮಾಡಿರ್ತೀವಿ, ಹೂಗಳನ್ನಾಗಲಿ ಅಥವಾ ಬತ್ತಿಗಳನ್ನಾಗಲಿ, ಅದನ್ನ ಮತ್ತೆ ನಾವು ರೀಯೂಸ್ ಮಾಡಿ ದೀಪ ಹಚ್ಚಬಾರ್ದು. ಹೊಸದಾಗಿ ಒಂದು ಹೂವಾದರೂ ಇಟ್ಟರೂ ಪರವಾಗಿಲ್ಲ, ಅದನ್ನ ನೀವು ಒಂದು ಹೊಸ ಹೂವನ್ನ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಬತ್ತಿಗಳನ್ನ ಅಷ್ಟೇ, ನಿನ್ನೆ ಹಾಕಿದ್ದೀವಿ ಇವತ್ತು ಆಗುತ್ತೆ ನಾಳೆಗೂ ಆಗುತ್ತೆ ಅಂತ ಒಂದಿಷ್ಟು ಉದ್ದ ಬತ್ತಿನ ತೆಗೆದು ಹಾಕಿ ಇಡಬೇಡಿ. ಪ್ರತಿನಿತ್ಯ ಬತ್ತಿಗಳನ್ನ ಬದಲಾಯಿಸ್ತಾನೆ ಇರಬೇಕು. ಹೊಸ ಬತ್ತಿ ಹಾಕಿ ನಾವು ದೀಪ ಅಂಟಿಸ್ಬೇಕಾಗುತ್ತೆ. ಇನ್ನು ಹೂಗಳು ಅಷ್ಟೇ, ನೀವು ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದೀರಾ, ತೆಗಿಯೋಕ್ಕೆ ಮನಸ್ಸಿಲ್ಲ ಅಂತೇಳಿದ್ರೆ ಪರವಾಗಿಲ್ಲ, ದೇವರ ತಲೆ ಮೇಲೆ ಒಂದು ಹೂವನ್ನ ತೆಗೆದು ಹೊಸ ಹೂವಿಟ್ಟು ಪೂಜೆ ಮಾಡ್ಬೋದು ಈ ರೀತಿ. ಆಮೇಲೆ ದೇವ್ರ ಮನೆಯಲ್ಲಿ ಅಥವಾ ನೀವೇನು ರಂಗೋಲಿ ಬಿಡ್ತೀರಾ ಅದು ಅಕ್ಕಿ ಹಿಟ್ಟಿನಿಂದನೇ ಬಿಡಬೇಕು. ನಾವು ಬಾಗಿಲಿಗೆ ಹೊಸ್ಲಿಗೆ ಬಿಡುವಾಗೂ ಅಷ್ಟೇ ನಾವು ಅಕ್ಕಿ ಹಿಟ್ಟಿನ ರಂಗೋಲಿಯನ್ನೇ ಬಿಡಬೇಕು. ಯಾವುದೇ ಕಾರಣಕ್ಕೂ ಅದೇ ಪುಡಿ ರಂಗೋಲಿ ಪುಡಿ ಬರುತ್ತಲ್ಲ ಅದನ್ನ ರಂಗೋಲಿನ ದೇವ್ರ ಮನೆಯೊಳಗೆ ಬಿಡಬಾರ್ದು. ನಂತರ ನೀವು ದೀಪ ಹಚ್ಚಿ ಅಗರಬತ್ತಿ ಹಾಕಿ ಪೂಜೆ ಎಲ್ಲ ಮಾಡ್ತೀರಾ. ನಂತರ ಕರ್ಪೂರ ಬೆಳಗುವ ಸಂದರ್ಭದಲ್ಲಿ ಗಂಟೆ ಬಾರಿಸಲೇಬೇಕು. ದೇವರ ವಿಗ್ರಹಗಳಿಗೆ ಅಭಿಷೇಕ ಮಾಡುವಾಗ, ಆರತಿ ಮಾಡುವಾಗ ಗಂಟೆ ನಾದ ಮಾಡಲೇಬೇಕು. ಇದರಿಂದ ಆ ಗಂಟೆಯ ಶಬ್ದಕ್ಕೆ ನಮ್ಮ ಮನೆಗಳಲ್ಲಿರುವಂತಹ ದೈವಶಕ್ತಿ ಎಚ್ಚರಗೊಳ್ಳುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ ಆ್ಯಕ್ಟಿವ್ ಆಗುತ್ತೆ ಅಂತ ಅರ್ಥ. ನಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಗಂಟೆಯ ಶಬ್ದದಿಂದ ದೂರ ಆಗುತ್ತೆ. ನಮ್ಮ ಮನೆಯಲ್ಲಿ ಉಳಿದುಕೊಳ್ಳಲು ಆಗಲ್ಲ, ಅಲ್ಲಿಂದ ಕಾಲ್ಕಿತ್ತು ಹೊರಗೆ ಹೋಗುತ್ತೆ. ಹಾಗಿದ್ರೆ ಗಂಟೆಯನ್ನು ಯಾವಾಗ ಬಾರಿಸಬಾರ್ದು ಅಂತ ನೋಡೋಣ ಬನ್ನಿ. ಶಯನದ ಸಮಯದಲ್ಲಿ, ಅಂದರೆ ಸಾವಾದ ಸಮಯದಲ್ಲಿ 11ನೇ ದಿನದ ಸೂತಕ ತೆಗೆಯುವ ಸಮಯದಲ್ಲಿ ಗಂಟೆಗಳನ್ನ ಬಾರಿಸಬಾರ್ದು. ಸತ್ತ ಸೂತಕವನ್ನು 11 ದಿನ, 12, 13, 16ನೇ ದಿನಕ್ಕೆ ಶುದ್ಧೀಕರಣ ಮಾಡ್ತಾರೆ. ಕೆಲವೊಂದು ಪಂಥದವರು ಅವರವರಿಗೆ ಬರುವಂಥ ದಿನಗಳ ಲೆಕ್ಕ ತಗೊಂಡು ಮಾಡ್ತಾರೆ. ಇದು ಅವರವರಿಗೆ ವಾಡಿಕೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಆದರೆ ಸೂತಕ ಕಳೆಯೋ ಸಂದರ್ಭದಲ್ಲಿ ಗಂಟೆ ಬಾರಿಸಬಾರ್ದು ಅಂತ ಇರುತ್ತೆ. ಆದರೆ ಕೆಲವೊಬ್ಬರು ಜೋಗಯ್ಯದಿರನ್ನ ಕರೆಸ್ತಾರೆ ಅಥವಾ ದಾಸಯ್ಯ ಅಂತ ಹೇಳಿ ಕರೆಸ್ತಾರೆ. ಅವರು ಜಾಗಟೆ ಶಂಖ ಎಲ್ಲ ಊದ್ಬಿಟ್ಟೆ ಸೂತಕ ತೆಗಿತಾರೆ. ಇದು ಅವರವರ ಪಂಥಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇನ್ನು ಮೌನವಾದ ಗಂಟೆ ಇಲ್ಲದ ಪೂಜೆ, ಅಂದರೆ ಗಂಟೆ ಬಾರಿಸದೆ ಮಾಡುವಂತಹ ಪೂಜೆ ಭಗವಂತನಿಗೆ ಅಪ್ರಿಯ, ಅಂದರೆ ಭಗವಂತನಿಗೆ ತಲುಪೋದಿಲ್ಲ. ಹಾಗೆ ಮೌನವಾಗಿ ಮಾಡಿದಂತಹ ಆರತಿ ಕೂಡ ಭಗವಂತನಿಗೆ ತಲುಪೋದಿಲ್ಲ. ಆರತಿ ಹಾಡು ಹೇಳ್ಕೊಂಡೆ ಆರತಿ ಮಾಡಬೇಕು. ಘಂಟಾನಾದದಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಹೆಣ್ಣು ಮಕ್ಕಳು ಕೂಡ ಗಂಟೆ ಬಾರಿಸಬಹುದು. ಇದರಲ್ಲಿ ಯಾವುದೇ ನಿಮಗೆ ಗೊಂದಲ ಬೇಡ, ಪ್ರಶ್ನೆಗಳು ಬೇಡ. ಇದರಿಂದ ನಿಮಗೆ ಯಾವುದೇ ದೋಷ ಬರೋಲ್ಲ. ಇನ್ನು ಗಂಟೆ ಬಾರಿಸುವಾಗ ಆಂಜನೇಯ ಅಥವಾ ಬಸವಣ್ಣನ ಗಂಟೆಗಳಾದರೆ ತಲೆ ಭಾಗ ಹಿಡಿದು ಗಂಟೆ ಬಾರಿಸಬಾರ್ದು. ಪಾದಗಳನ್ನ ಹಿಡಿದು ಗಂಟೆ ಬಾರಿಸೋದು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಹೆಬ್ಬೆರಳು ಮೇಲಕ್ಕೆ ನೇರವಾಗಿ ನೋಡಿದರೆ ಉಳಿದ 4 ಬೆರಳುಗಳು ಗಂಟೆ ಪಾದವನ್ನು ಮುಟ್ಟಿರಬೇಕು. ಅಂದರೆ ನೀವು ಥಮ್ಸಪ್ ರೀತಿಯಾಗಿ ಗಂಟೆಯನ್ನು ಹಿಡಿದುಕೊಂಡಿರಬೇಕು. ನಂತರ ಯಾವುದೇ ಕಾರಣಕ್ಕೂ ಗಂಟೆಯನ್ನು ನೆಲದ ಮೇಲೆ ಇಡಬಾರ್ದು. ಮಣೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಇಡಬೇಕು. ಹಾಗೆ ಗಂಟೆ ನಾದವಿಲ್ಲದ ಪೂಜೆ ಮಾಡಿದಲ್ಲಿ ನಮ್ಮ ಮುಂದಿನ ಸಂತಾನಗಳಿಗೆ ದೋಷ ತಟ್ಟುತ್ತೆ. ಘಂಟಾನಾದ ಮಾಡಿ ಪೂಜೆ ಮಾಡುವ ಮನೆಗಳಲ್ಲಿ ಲಕ್ಷ್ಮಿ ಸಹಿತ ನಾರಾಯಣರ ಸಾನ್ನಿಧ್ಯವಿರುತ್ತೆ, ಸರಸ್ವತಿಯ ವಾಣಿ ಇರುತ್ತೆ, ಜೊತೆಗೆ ರುದ್ರದೇವರ ಆಶೀರ್ವಾದ ಕೂಡ ಇರುತ್ತೆ. ಯಾರು ಏನೇ ಹೇಳಿದ್ರೂ ಕೂಡ ನೀವು ಗಂಟೆ ಬಾರಿಸ್ಕೊಂಡೇ ಪೂಜೆ ಮಾಡಿ, ಇದರಿಂದ ಯಾವುದೇ ದೋಷಗಳು ಕಂಡು ಬರುವುದಿಲ್ಲ. ಇಂತಹ ಅನೇಕ ವಿಷಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯದ ಜೀವನದ ಒಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಏಳಿಗೆ ಅನ್ನೋದು ಕಂಡುಕೋಬೋದು.
ಇಂತಹ ಅನೇಕ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು. ಈ ವಿಡಿಯೋದಿಂದ ನಿಮಗೆ ಅಲ್ಪ ಸ್ವಲ್ಪ ಮಾಹಿತಿ ತಿಳಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ನಿಮಗಿರೋಂಥ ಡೌಟ್ಗಳ ಬಗ್ಗೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ಯಾವ ವಿಷಯದ ಬಗ್ಗೆ ವಿಡಿಯೋ ಹಾಕಬೇಕು ಅಂತ ನನಗೆ ತಿಳಿಸಿ. ನಾನು ಆ ವಿಷಯದ ಬಗ್ಗೆ ವಿಡಿಯೋಗಳನ್ನ ಹಾಕ್ತಿರ್ತೀನಿ. ಅದು ಆಧ್ಯಾತ್ಮವಾಗಿದ್ದರೆ ಒಳ್ಳೆಯದು. ನಂತರ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.